ಬೆಳಗ್ಗೆ ಬಿಡಬೇಡ ಸುಮಾರು ಹತ್ತು ಮತ ಹಣ್ಣಿರುವಂಥ ಮಠದಲ್ಲಿ ಫೇಮಸ್ ಬಸ್ಸಿನ ಮಾಲಕರಾಗಿರುವಂಥ ಸೆಲ್ಸಿ ಸಾಲ ಒಂದ್ ಅವರ ಮೇಲೆ ಈಗಾಗಲೇ ಸುಮಾರು ಹನ್ನೆಂಟು ಪ್ರಕರಣಗಳು ದಾಖಲಾಗಿರುವಂಥದ್ದಿದೆ ಈಗಡ್ಕ ಮತ್ತು ಉಡುಪಿ ಟೌನಲ್ಲಿ ರೋಗ ಶೀಟಾಗಿ ಎರಡು ಮಾಡರ್ ಕೇಸ್ಗಳಲ್ಲಿ ಆರೋಪಿ ಸಂಘ ಅವರು ಮೃತಪಟ್ಟಿರುವ ರೀತಿಯಲ್ಲಿ ಅವರ ಮನೆಯಲ್ಲಿ ಕಂಡುಬಂದಿದ್ದಾರೆ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ಮೂರು ಜನ ಆರೋಪಿಗಳು ಮನೆಗೆ ಬಂದು ಅವರನ್ನು ಅಟ್ಯಾಕ್ಟ್ ಮಾಡಿದ್ದಾರೆ ಅಂತ ಪ್ರಾಥಮಿಕವಾಗಿ ಬಂದಿರೋ ಮಾಹಿತಿ ಇದರಲ್ಲಿ ವ್ಯತ್ಯಾಸಗಳು ಬಟ್ ಅಟ್ಯಾಕ್ ಮಾಡಿರುವಂಥದ್ದು ಸಹ ಇವರದೇ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಹಿಂದಿನ ವ್ಯಕ್ತಿಗಳಂತ ನನಗೆ ತಿಳಿದು ಬಂದಿದೆ ಯಾವ ಕಾರಣಕ್ಕೆ ಯಾರು ಯಾರಿಗೆ ಭಾಗವಹಿಸಿದ್ದಾರೆ ಮತ್ತು ಅವರು ಅವ್ರ ಪಾಡಿಗೆ ಮಾಡಿದ್ದಾರೆ ಅಥವಾ ಅವರ ಹಿನ್ನೆಲೆಯಲ್ಲಿ ಅವರ ಹಿಂದಿಗಳ ಯಾರಾವು ಅವರಿಗೆ ಪ್ರೊಟೇಷನ್ ರೀತಿಯಲ್ಲಿ ಅಥವಾ ಯಾವುದಾದ್ರೂ ರೀತಿಯಲ್ಲಿ ಅವರಿಂದ ಕೆಲಸ ಮಾಡಿಸಿದಾರ ಇವೆಲ್ಲ ನಾವು ಆರೋಪಿಗಳನ್ನು ವರ್ಷಕ್ಕೆ ತೊಗೊಂಡಾದ ಮೇಲೆ ತನಿಖೆಯಲ್ಲಿ ಮುಂದೆ ಯಾವ ರೀತಿ ಹಾಕ್ತೀನಿ ಅವರಿಗೆ ಚಾಕು ಮತ್ತು ತಲ್ವಾರಿಂದ ಅಟ್ಯಾಕ್ ಮಾಡಿದ ರೀತಿಯಲ್ಲಿ ಕಂಡು ಬರ್ತಾರೆ ಸುಮಾರು ಕಡೆ ಬ್ಲೀಡಿಂಗ್ ಇದೆ ಸೊ ಮತ್ತು ಈಗ ನಮ್ಮ ಆಫ್ ಪ್ರೈಮ್ ಆಫೀಸರ್ಸ್ ಫೋರ್ ಸಿಕ್ ಫೈಸ್ಟಿ ಇದೆಲ್ಲ ಕಂಡಿದ್ದಾರೆ ಮತ್ತು ಫರ್ದರ್ದು ಯಾವ ರೀತಿಯಲ್ಲಿ ಆಗಿದೆ ಅಂಥದ್ದು ಈ ಮನೆಯಲ್ಲಿ ಸತ್ಯಕ್ಕೆ ಅವರೊಬ್ಬರೇ ಇರ್ಬೋದು ಜನರಲ್ಲಿ ಈ ಮನೆಯಲ್ಲಿ ಅಂದರೆ ಮನೆಯೇನು ದಿನ ನಂತರ ಶಿಫ್ಟ್ ಮಾಡೋ ಪ್ಲ್ಯಾನ್ ಅಲ್ಲಿತ್ತು ಅಂತ ನಮಗೆ ಪ್ರಾಥಮಿಕವಾಗಿ ತಿಳಿದು ಅವ್ರಿಗೆ ಶ್ವಾಸದ ಮನೆ ಶ್ವಾಸದ ಮನೆ ಮಣಿಪಾಲಿ ಮಾಡಿರುವ ನಮಗೆ ತನಿಖೆ ಮಾಡಿದಾಗಲೇ ಗೊತ್ತಾಗುವುದು ಈಗ ನಾನು ಹೇಳಿದಾಗ ಮೂರು ಜನ ಬಂದಿದ್ದಾರೆ ಅವರು ಅಟ್ಯಾಕ್ ಮಾಡಿದ್ದಾರೆ ಅಂತ ನಮಗೆ ಮತ್ತು ಅವರು ಅವರು ಪರಿಚಯದವರು ಅವ್ರದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರ ಅಂತ ನಮಗೆ ಪ್ರಾಥಮಿಕವಾಗಿ ನಮಗೆ ಮಾಹಿತಿ ಯಾವ ಕಾರಣಕ್ಕೆ ವೈಯಕ್ತಿಕವಾಗಿದೆಯಾ ಅಥವಾ ಇಂದೆನ ನಡೆದಿರೋ ಮಾರ್ಡರ್ಗಳಿಗೆ ಏನಾದ್ರೂ ಇವರಿಂದ ಈ ಆರೋಪಿಗಳಿಂದ ಬೇರೆ ಯಾರಾದರೂ ಮಾಹಿತಿ ಎಲ್ಲ ಕಂಟಿಡ್ ಅವರು ಹೆಂಗೆ ಅಲ್ಲ ಅವರ ಮೂರು ಜನ ಡ್ರೈವರ್ಸ್ ಅಲ್ಲ ಅವರು ಮೂರು ಡ್ರೈವರ್ಸ್ ಇದ್ದಾರೆ ಅಂತ ನಮಗೆ ಪ್ರಾಪ್ತವಾಗಿದೆ ದೇಕ್ಕೆ ಅದೇ ಸರ್ ಅದೆ ಸಂಸ್ಥೆಯಲ್ಲಿ ಇತ್ತು ಈಗ ಶರುರ ಆಗಿದಾರೆ ಸರ್